ನಮಸ್ಕಾರ, ನಾನು Advocate A B Kadapatti. ನಾನು ಈಗ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಯಾವುದು ಅಂತಂದ್ರೆ ಎ I B ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಯಾವ ರೀತಿ ಇರ್ತಾವ, ಅದೇ ರೀತಿಯಾಗಿ ಜಡ್ಜ್ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ ಯಾವ ರೀತಿ ಇರ್ತಾವ, ಅದೇ ರೀತಿಯಾಗಿ ಎ ಪಿ ಪಿ ಎಕ್ಸಾಮ್ಗಳಿಗೆ ಸಂಬಂಧಿಸಿದ ಕ್ವಶನ್ಸ್ಗಳು ಯಾವ ರೀತಿ ಇರ್ತಾವ ಮತ್ತು ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಯಾವ ರೀತಿ ಕ್ವಶನ್ಸ್ ಅನ್ನ ಕೇಳ್ತಾರ ಅನ್ನೋದ್ರ ಬಗ್ಗೆ ನಾವು ಈಗ ನೋಡೋಣ. ಈಗ ಆಲ್ರೆಡಿ ನಾನು ಮೂರು ಗ- ಭಾಗಗಳನ್ನಾಗಿ ವಿಂಗಡಿಸಿದ್ದೇನೆ. ಅದೇ ರೀತಿಯಾಗಿ ಇದು ನಾಲ್ಕನೇ ಭಾಗ. ನಾಲ್ಕನೇ ಭಾಗದಲ್ಲಿ ಹದಿನಾರರಿಂದ ಇಪ್ಪತ್ತರವರೆಗೂ ಕ್ವಶನ್ಸ್ ಇರ್ತಾವ. ಕೇವಲ ಐದು ಕ್ವಶನ್ಸ್ ಇರ್ತಾವ. ಯಾವ ರೀತಿ ಸಿವಿಲ್ ಪ್ರಕ್ರಿಯಾ ಸಂಹಿತೆಯಲ್ಲಿ ಕ್ವಶನ್ಸ್ ಅನ್ನ ಕೇಳ್ತಾರ ಅಂತ ಹೇಳಿ ಒಂದೊಂದಾಗಿ ನೋಡ್ತಾ ಹೋದ್ರೆ, ಹದಿನಾರನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಹನ್ನೆರಡು ಏನು ಹೇಳ್ತದೆ ಅಂತ ಹೇಳಿದ. ಇದಕ್ಕೆ ಸಂಬಂಧಿಸಿದ ಆಪ್ಷನ್ಸ್: ಎ ಮುಂದಿನ ದಾವೆಗೆ ಪ್ರತಿಬಂಧ, ಬಿ ಪೂರ್ವ ನ್ಯಾಯ, ಸಿ ಪೂರ್ವ ಭಾವನೆ, ಡಿ ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಮುಂದಿನ ದಾವೆಗಳಿಗೆ ಪ್ರತಿಬಂಧ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕಲಂ ಹನ್ನೆರಡು ಪೂರ್ವ ನ್ಯಾಯಗಳಿಗೆ, ಅಂದ್ರೆ ಮುಂದಿನ ದಾವೆಗಳಿಗೆ ಪ್ರತಿಬಂಧ ಅಂತ ಹೇಳ್ತದ. ಮುಂದಿನ ದಾವೆ ಹೂಡ್ಲಿಕ್ಕೆ ಪ್ರತಿಬಂಧ ಯಾವ ರೀತಿ ಇರ್ತದ ಅನ್ನೋದ್ರ ಬಗ್ಗೆ ನಾವು ಸೆಕ್ಷನ್ ಹನ್ನೆರಡರಲ್ಲಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹದಿನೇಳನೇ ಕ್ವಶನ್ ಅನ್ನ ನೋಡೋದಾದ್ರೆ, ಹದಿನೇಳನೇ ಕ್ವಶನ್ ಏನ್ ಹೇಳ್ತದ ಅಂತಂದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆ ಇದೊಂದು ಪ್ರಕ್ರಿಯಾ ಕಾನೂನಾಗಿದೆ. ಯಾವ ರೀತಿ ಆಪ್ಷನ್ಸ್ ಇದಾವ ಅಂತಂದ್ರೆ, ಎ ಸರಿ, ಬಿ ತಪ್ಪು, ಸಿ ವಿದೇಶಿ ಕಾನೂನಾಗಿದೆ, ಡಿ ಸ್ವದೇಶಿ ಕಾನೂನಾಗಿದೆ. ಇದಕ್ಕೆ ಸರಿಯಾದ ಉತ್ತರ ಸರಿ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯು ಇದೊಂದು ಪ್ರಕ್ರಿಯಾ ಕಾನೂನಾಗಿದೆ ಅಂತ ಹೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹದಿನೆಂಟನೇ ಕ್ವಶನ್. ಹದಿನೆಂಟನೇ ಕ್ವಶನ್ ಏನಿದೆ ಅಂತಂದ್ರೆ, ಪ್ರತಿಯೊಂದು ದಾವೆಯನ್ನ ಅದನ್ನು ಅಧಿ ವಿಚಾರಣೆ ಮಾಡಲು ಸಕ್ಷಮವಾಗಿರುವ ಅತ್ಯಂತ ಕೆಳಗಿನ ಶ್ರೇಣಿಯ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು. ಅಂದ್ರೆ ಇದಕ್ಕೆ ಸರಿಯಾದ ಅಂದ್ರೆ ಇದಕ್ಕೆ ಆಪ್ಷನ್ಸ್ ಅನ್ನ ನೋಡೋಣ. ಎ ತಪ್ಪು, ಬಿ ಸರಿ, ಸಿ ಜಿಲ್ಲಾ ನ್ಯಾಯಾಲಯದಲ್ಲಿ, ಡಿ ಉಚ್ಚ ನ್ಯಾಯಾಲಯದಲ್ಲಿ. ಇದಕ್ಕೆ ಸರಿಯಾದ ಉತ್ತರ ಬಿ. ಹೆಂಗಂದ್ರೆ ಪ್ರತಿಯೊಂದು ನ್ಯಾಯ ದಾವೆಯನ್ನ ಹೂಡ್ಬೇಕಾದ್ರೆ ನಾವು ಅತ್ಯಂತ ಕೆಳ ಶ್ರೇಣಿಯ ನ್ಯಾಯಾಲಯದಲ್ಲಿ ದಾವೆಯನ್ನು ಹೂಡ್ಬೇಕಾಗ್ತದ ಅಂತೇಳಿ ನಾವು ನೋಡ್ಬೋದು. ಅದೇ ರೀತಿಯಾಗಿ ಹತ್ತೊಂಬತ್ತನೇ ಕ್ವಶನ್, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಹದಿನಾರು ಏನು ಹೇಳುತ್ತದೆ ಅಂತ ಹೇಳಿ ಹತ್ತೊಂಬತ್ತನೇ ಕ್ವಶನ್ ಅದ. ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಹದಿನಾರು ಏನ್ ಹೇಳ್ತದ ಅಂತಂದ್ರೆ, ಅದಕ್ಕೆ ಸಂಬಂಧಿಸಿದ ಆಪ್ಷನ್ಸ್ ಅನ್ನ ನೋಡೋಣ. ಎ ಯಾವುದೇ ಕಾನೂನಿನ ಮೂಲಕ ನೇಮಿಸಲಾದ ಮೌಲ್ಯಾಧಾರಿತವಾದ ಅಥವಾ ಇತರ ಪರಿಮಿತಿಗಳಿಗೆ ಒಳಪಟ್ಟು ಅಂತಹ ವಸ್ತು ವಿಷಯವು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿಯೊಳಗಿದೆಯೋ ಆ ಸೊತ್ತು ಇದೆಯೋ ಆ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು. ಅಂದ್ರೆ ಎ ಏನಾಗ್ತದ ಅಂತಂದ್ರೆ, ನ್ಯಾಯಾಲಯದಲ್ಲಿ ದಾವೆ ಹೂಡಬೇಕಾದ್ರೆ ಯಾವ ಸೊತ್ತು ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯಲ್ಲಿದೆಯೇನೋ ಆ ನ್ಯಾಯಾಲಯದಲ್ಲಿ ಹೂಡ್ಬೇಕು ಅಂತ ಹೇಳ್ತದ. ಅದೇ ರೀತಿಯಾಗಿ ಬಿ ಆಪ್ಷನ್ಸ್ ಏನದ ಅಂತಂದ್ರೆ, ವಿದೇಶದಲ್ಲಿರುವ ಸೊತ್ತು. ಸಿ ಏನ್ ಹೇಳ್ತದ ಅಂತಂದ್ರೆ, ದಾವೆಯನ್ನು ಜಿಲ್ಲಾ ನ್ಯಾಯಾಲಯದಲ್ಲಿ ಹೂಡ್ತಕ್ಕದ್ದು. ಡಿ ಏನ್ ಹೇಳ್ತದ ಅಂತಂದ್ರೆ, ಮೇಲ್ನವು ಎಲ್ಲವು. ಇದಕ್ಕೆ ಸರಿಯಾದ ಉತ್ತರ ಅಂತಂದ್ರೆ ಕಲಂ ಹದಿನಾರು ಏನ್ ಹೇಳ್ತದ ಅಂತಂದ್ರೆ, ಆಪ್ಷನ್ ಎ, ಯಾವುದೇ ಕಾನೂನಿನ ಮೂಲಕ ನಿಯಮಿಸಲಾದ ಮೌಲ್ಯಾಧಾರಿತ ಅಥವಾ ಇತರ ಪರಿಮಿತಿ ಒಳಪಟ್ಟು ಅಂತಹ ವಸ್ತು ವಿಷಯವು ಯಾವ ನ್ಯಾಯಾಲಯದ ಅಧಿಕಾರ ವ್ಯಾಪ್ತಿಯ ಸ್ಥಳೀಯ ಪರಿಮಿತಿ ಒಳಗೆ ಆ ಸ್ವತ್ತು ಇದೆಯೋ ಆ ನ್ಯಾಯಾಲಯದಲ್ಲಿ ಹೂಡತಕ್ಕದ್ದು ಅಂತ ಹೇಳಿ ಸೆಕ್ಷನ್ ಹದಿನಾರು ಹೇಳ್ತದ. ಅದೇ ರೀತಿಯಾಗಿ ಇಪ್ಪತ್ತನೇ ಕ್ವಶನ್ ಅನ್ನ ನೋಡೋದಾದ್ರೆ, ಸಿವಿಲ್ ಪ್ರಕ್ರಿಯಾ ಸಂಹಿತೆಯ ಕಲಂ ಹದಿನೈದರಿಂದ ಇಪ್ಪತ್ತೈದು ದಾವೆ ಹೂಡಬೇಕಾದ ಸ್ಥಳದ ಬಗ್ಗೆ ಹೇಳುತ್ತದೆ. ಇದಕ್ಕೆ ಆಪ್ಷನ್ಸ್ ಎ ಸರಿ, ಬಿ ತಪ್ಪು, ಸಿ ಆದೇಶಗಳ ಬಗ್ಗೆ, ಡಿ ಮೇಲ್ನವುಗಳಲ್ಲಿ ಯಾವುದಾದರೊಂದು. ಇದಕ್ಕೆ ಸರಿಯಾದ ಉತ್ತರ ಎ. ಅಂದ್ರೆ ಸಿವಿಲ್ ಪ್ರಕ್ರಿಯಾ ಸಂಹಿತೆ ಕಲಂ ಹದಿನೈದರಿಂದ ಇಪ್ಪತ್ತೈದು ದಾವೆ ಹೂಡಬೇಕಾದ ಸ್ಥಳದ ಬಗ್ಗೆ ಹೇಳ್ತದ ಅಂತ ಹೇಳಿ ನಾವು ನೋಡ್ಬೋದು. ಇದೇ ರೀತಿಯಾಗಿ ನಾನು ಕಾನೂನಿಗೆ ಸಂಬಂಧಿಸಿದ ವಿಡಿಯೋಗಳನ್ನು ಮಾಡ್ತಿರ್ತೀನಿ. ಆದ ಕಾರಣ ಯಾರಿಗೆ ಅವಶ್ಯಕತೆ ಇದೆಯೋ ಅವರಿಗೆ ಶೇರ್ ಮಾಡಿ. ಅದೇ ರೀತಿಯಾಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.